ಶಿರಸಿ ನಗರದ ಅಂಬೇಡ್ಕರ್ ಭವನದಲ್ಲಿ ಬ್ರಹ್ಮಶ್ರೀ ನಾರಾಯಣಗುರು ಜಯಂತಿ ಹಾಗೂ ಡಿ ದೇವರಾಜ್ ಅರಸು ಜಯಂತಿಯನ್ನು ಆಚರಿಸಲಾಯಿತು. ಶಿರಸಿ ನಗರದ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿದ್ದ ಬ್ರಹ್ಮಶ್ರೀ ನಾರಾಯಣಗುರು ಜಯಂತಿ ಹಾಗೂ ಡಿ ದೇವರಾಜ ಅರಸು ಜಯಂತಿಯನ್ನು ಶಾಸಕ ಭೀಮಣ್ಣ ನಾಯ್ಕ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಭೀಮಣ್ಣ ನಾಯ್ಕ್, ದೇವರಾಜ ಅರಸು ಹಾಗೂ ನಾರಾಯಣ ಗುರುಗಳ ಆದರ್ಶ ಪಾಲಿಸಬೇಕು, ರಾಜ್ಯ ಸರ್ಕಾರ ಕೂಡ ನೊಂದವರ ಬಾಳಿಗೆ ಬೆಳಕಾಗುವ ಕಾರ್ಯ ಮಾಡುತ್ತಿದೆ ಎಂದು ಹೇಳಿದರು.
ಬೆಳ ಬೆಳಕನ್ನು ಉಚಿತ ಕೊಟ್ಟರು, ಅಕ್ಕಿ ಅನ್ನ ಭಾಗ್ಯವನ್ನು ಕೊಟ್ಟರು, ನಮ್ಮ ಬಸ್ಸನ್ನು ಉಚಿತವಾಗಿ ಕೊಟ್ಟರು. ಮಕ್ಕಳಿಗೆ ಯಾರು ವಿದ್ಯಾವಂತರಾಗಿದ್ದರು, ಯಾರು ಡಿಗ್ರಿ ಆದವರಿಗೆ ಮೂರು ಸಾವಿರ ಮತ್ತು ಡಿಪ್ಲೊಮಾ ಆದಂಥವರಿಗೆ ಒಂದೂವರೆ ಸಾವಿರವನ್ನು ಕೊಟ್ಟರು. ಹೀಗೆ ಅನೇಕ ಕಾರ್ಯಕ್ರಮ ಕೊಡೋದ್ರ ಮುಖಾಂತರ ಯಾರು ಬಡ ವರ್ಗದ ಕುಟುಂಬಗಳಿದ್ದಾವೋ ಆ ವರ್ಗಕ್ಕೆ ಆರ್ಥಿಕ ಶಕ್ತಿಯನ್ನ ಪ್ರತಿ ತಿಂಗಳ ಎರಡು ಸಾವಿರ ರೂಪಾಯಿ ಕೊಡೋದ್ರ ಮುಖಾಂತರ ನಮ್ಮ ರಾಜ್ಯದಲ್ಲಿ ಯಾರು ಕೂಡ ಬಡತನದಲ್ಲಿ ಇರಬಾರದು, ಬಡತನದಿಂದ ಮೇಲೆ ಮೇಲೆ ಬರಬೇಕು ಅಂತ ವಿಚಾರದಲ್ಲಿ ಇಂದು ಬೆಳಕನ್ನ ಉಚಿತವಾಗಿ ವಿದ್ಯುತ್ತನ್ನ ಕೊಟ್ಟಿರ್ತಕ್ಕಂಥ ಧೀಮಂತ ನಾಯಕ ಡಿ ದೇವರಾಜ್ ಅರಸು ಅನ್ನೋದನ್ನ ನಾವು ಯಾರು ಕೂಡ ಮರೆಯೋದಲ್ಲ. ಹಾಗೆ ಅವರ ದಿನ ಅವರ ಅಧಿಕಾರದಲ್ಲಿರುವಂತಹ ಸಂದರ್ಭದಲ್ಲಿ ಅನೇಕ ಜನಪರವಾಗಿರ್ತಕ್ಕಂಥ ಅಭಿವೃದ್ಧಿ ಮಾಡಿರ್ತಕ್ಕಂಥ ವಿಚಾರಗಳ ವಿಚಾರನ ಹೇಳ್ತಾ ಹೋದ್ರೆ ಇಪ್ಪತ್ನಾಲ್ಕು ಗಂಟೆ ಹೇಳಿದ್ರು ಕೂಡ ಸಾಲದು ಅಂತ ಒಂದು ಸೇವೆಯನ್ನು ಅಧಿಕಾರದ ಅವಧಿಯಲ್ಲಿ ಮಾಡಿರ್ತಕ್ಕಂಥ ಮಹಾ ನಾಯಕ. ಆದರೆ ಅವರು ಕೊಟ್ಟಿರ್ತಕ್ಕಂಥ ಅನೇಕ ವಿಚಾರಗಳಲ್ಲಿ ಇವತ್ತೇನು ಭೂ ಒಡೆಯನ ಇತ್ತು, ಆ ಭೂ ಒಡೆಯನ ಅಡಿಯಲ್ಲಿ ಇವತ್ತು ರೈತರು ಗೇಣಿದಾರರಾಗಿ ಭೂಮಿಯನ್ನು ಉಳುಮೆ ಮಾಡ್ತಾ ಇದ್ರು. ಆ ಜಮೀನಲ್ಲಿ ಭೂಮಿಯನ್ನು ಉಳುಮೆಯನ್ನು ಮಾಡಬೇಕಿತ್ತು, ಅಷ್ಟು ಭತ್ತವನ್ನು ನಾವು ಕೊಡಲೇಬೇಕಿತ್ತು. ಆ ರೀತಿಯ ಜೀತ ಪದ್ಧತಿಯಲ್ಲಿ ಇವತ್ತು ಅಂದಿನ ಗೇಣಿದಾರರ ಜೀವನವನ್ನು ಸಾಕ್ತಾ ಇರುವಂತಹದ್ದು. ಅಂತ ಸಂದರ್ಭದಲ್ಲಿ ಅದನ್ನೆಲ್ಲ ಅರಿತಂತ ಅಂದಿನ ಮುಖ್ಯಮಂತ್ರಿ ಡಿ ದೇವರಾಜ ಅರಸರು ಕೂಡ ಇದು ಆಗಬಾರದು, ಇದು ಆಗಬಾರ್ದು ಅಂದ್ರೆ ಯಾವ ಭೂ ಒಡೆಯ ಇದ್ದಾನೋ ಆ ಭೂ ಒಡೆಯನ ಅಡಿಯಲ್ಲಿ ಎಷ್ಟು ಜನ ಗೇಣಿದಾರಿದ್ದಾರೋ ಅವರೆಲ್ಲರೂ ಕೂಡ ಹಕ್ಕನ್ನು ಕೊಡಬೇಕು ಅನ್ನೋ ಚಿಂತನೆಯನ್ನ ಮಾಡಿ, ನನ್ನ ಅಧಿಕಾರ ಮುಂದೆ ಇರುತ್ತೋ ಇಲ್ಲೋ ಗೊತ್ತಿಲ್ಲ.
ಉಪನ್ಯಾಸ ನೀಡಿದ ನಿವೃತ್ತ ಪ್ರಾಚಾರ್ಯ ಕೆಎನ್ ಹೊಸ್ಮನಿ, ಯಾರು ಯಾವ ಎತ್ತರದಲ್ಲಿ ಏರಿದ್ದಾರೆ ಅಂದರೆ ಅವರ ದಾರಿ ನೋಡಬೇಕು, ನಮ್ಮನ್ನು ನಾವು ರೂಪಿಸಿಕೊಳ್ಳುವುದು ದೊಡ್ಡ ಸಾಧನೆ ಎಂದು ಹೇಳಿದರು. ಉಪನ್ಯಾಸಕ ಉಮೇಶ್ ನಾಯ್ಕ್, ಬ್ರಹ್ಮಶ್ರೀ ನಾರಾಯಣಗುರು ಅವರು ಮಾತನಾಡಿ ಎಲ್ಲರಿಗೂ ಮಾದರಿ ಎಂದರು.
ಆಗ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅನ್ನೋ ಚಳುವಳಿ ಒಂದು ಕಡೆಗೆ, ಆದ್ರೆ ಅವ್ರು ಹೇಳ್ತಿದ್ರೆ ಅವ್ರು ಮತ್ತೊಂದು ಹೋರಾಟ ಪ್ರಾರಂಭ ಮಾಡಿದರಂತೆ, ಮೈಸೂರು ಸಂಸ್ಥಾನದಲ್ಲಿ ಜವಾಬ್ದಾರಿ ಸರ್ಕಾರದ ಸ್ಥಾಪನೆ ಆಗಬೇಕು ಅಂತೆ. ಅಂದರೆ ಅರಸರ ಕಾಲದಲ್ಲೂ ಕೂಡ ಅಂಥದ್ದು ಇತ್ತು ಅನ್ನೋದನ್ನು ಅವರು ಗುರುತಿಸಿದ್ರು. ಒಂದು ಜ ಯಾರದ್ದೋ ಬಹುಶಃ ನಿರ್ವಹಣೆಯಲ್ಲಿ ಇದ್ದಂಥದ್ದನ್ನು ಅವರು ಬಹುಶಃ ಕಾಮನ್ ಮ್ಯಾನಿಗೂ ಕೂಡ ಅದು ದಕ್ಕಬೇಕು ಅನ್ನೋ ಕಾರಣಕ್ಕೆ ಅದನ್ನು ತರ್ತಾ ಹೋಗ್ತಾರೆ. ಎಪ್ಪತ್ತೆರಡರ ಮಾರ್ಚ್ ಇಪ್ಪತ್ತಕ್ಕೆ ಸ್ನೇಹಿತರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ.
ಈ ವೇಳೆ ಸಹಾಯಕ ಆಯುಕ್ತೆ ಕಾವ್ಯರಾಣಿ, ತಹಶೀಲ್ದಾರ್ ಶ್ರೀಧರ ಮುಂದಲಮನಿ, ಪೌರಾಯುಕ್ತ ಕಾಂತರಾಜ್, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಸಿಎಫ್ ನಾಯ್ಕ್, ಗಣಪತಿ ನಾಯ್ಕ್, ಮಧು ಬಿಲ್ಲವ ಸೇರಿದಂತೆ ಅನೇಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Nudisiri news desk, Sirsi.